ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ ಕುಂದಾಪುರದ ಹತ್ರ. ಆ ಹೆಸರಿನಲ್ಲಿ ಇವತ್ತು ಇಲ್ಲಿ ಈ ಒಂದು ಹೋಟ್ಲನ್ನು ಮಾಡಿದ್ದಾರೆ. ಆವತಿ ಅದು ಕೂಡ ಇತಿಹಾಸ ಪ್ರಸಿದ್ಧ ಕೆಂಪೇಗೌಡರ ಒಂದು ಇತಿಹಾಸ ಕಂಚಿಯಿಂದ ಪ್ರಾರಂಭ ಮಾಡಿ ಇಲ್ಲಿ ಬಂದು ಪ್ರಣಮೇಗೌಡರ ಆದಿಯಾಗಿ ಬೆಂಗಳೂರು ನಗರ ಕೋಟೆ ಕಟ್ಟಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ವಿಶೇಷವಾಗಿ ರೈತರ ಪರವಾಗಿ ಕೆರೆ, ಕಾಲುವೆ, ರಸ್ತೆಗಳನ್ನು ಮಾಡಿ ಆ ಕಾಲಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಒಂದು ಸ್ಥಳ ಆವತಿ. ಅವರು ಬಂದು ಇಲ್ಲಿ ನೆಲೆಸಿ ಇಲ್ಲಿಂದ ಬೆಂಗಳೂರು ಹೋಗಿ ಆ ಕೋಟೆಯನ್ನು ಕಟ್ಟಿ ರಾಜ್ಯಭಾರವನ್ನು ಮಾಡಿದರು. ಅದೇ ವಂಶಸ್ಥರಾದಂಥ ಸನ್ಮಾನ್ಯ ನಾರಾಯಣ ಸ್ವಾಮಿಯವರು ಮತ್ತು ಕೋಟೇಶ್ವರಂ ಕುಂದಾಪುರದ ಅಲ್ಲಿನ ಒಂದು ವೈಶಿಷ್ಟ್ಯಕ್ಕೆ ಸಂಬಂಧಪಟ್ಟಂತ
ಉದಯ ಮೊಗವೀರ.
ಉದಯ ಮೊಗವೀರ ಇಬ್ಬರು ಒಟ್ಟಿಗೆ ಸೇರಿ ಈ ಒಂದು ವಿಶೇಷವಾದ ಒಂದು ಹೋಟೆಲ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷ ಅಂದ್ರೆ ಪ್ಯೂರ್ ವೆಜಿಟೇರಿಯನ್. ಅದು ಸುಮಾರು
600 ಜನ ಕೂತ್ಕೊಳ್ಳುವಷ್ಟು.
600 ಜನ ಕುತ್ಕೊಳ್ಳುವಷ್ಟು ವ್ಯವಸ್ಥೆ ಮಾಡಿ, ಬಹುತೇಕ ಈ ಭಾಗದಲ್ಲಿ ಎಲ್ಲ ಬೆಂಗಳೂರಿನಲ್ಲಿ ಲೆಕ್ಕ ಹಾಕಿದ್ರೆ ಇಷ್ಟು ನಾನ್ ವೆಜಿಟೇರಿಯನ್ ಹೋಟ್ಲು ಅತಿ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಬೆಂಗಳೂರಲ್ಲಿ ಎಲ್ಲ ಮಿಕ್ಸ್ ಇರ್ತವೆ, ಬಟ್ ಇವರೊಂದು ಪ್ಯೂರ್ ವೆಜಿಟೇರಿಯನ್ ಹೋಟ್ಲ್ ಮಾಡಿದ್ದಾರೆ. ದೈವಿಕವಾಗಿ ಇವರಿಗಿರುವಂಥ ಒಂದು ಭಾವನೆ ದೇವರ ಮೇಲೆ, ಆ ಭಗವಂತ ಇವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ರೂಪದಲ್ಲಿ ಇದನ್ನು ಮಾಡೋದಕ್ಕೆ ಶಕ್ತಿಯನ್ನು ಕೊಡಲಿ ಇವರಿಗೂ ಇವರ ಕುಟುಂಬಗಳಿಗೆ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಇಂಥ ಒಂದು ಪ್ಯೂರ್ ವೆಜಿಟೇರಿಯನ್ ಅಂತ ಹೋಟ್ಲನ್ನು ಸದುಪಯೋಗ ಮಾಡಿಕೊಳ್ಬೇಕಂತ ನಮ್ಮ ಎಲ್ಲ ಜನರಿಗೂ ಕೂಡ, ಸಾರ್ವಜನಿಕರಿಗೂ ಇದನ್ನು ಮನವಿ ಮಾಡ್ತೀನಿ. Thank you.
First of all, thank you so much for coming here to join our celebration, first Koteshwaram inauguration. Thank you so much, everyone. It's very excited day today for us. Last 31 year I am into this industry. I have already 12 restaurant. I started 2012, started my first business. Now this is 13th outlet. I think Koteshwaram, the temple of divine food. Koteshwaram is basically one of the biggest Koteshwara temple in Kundapura. ಕುಂದಾಪುರದಲ್ಲಿ ತುಂಬ ದೊಡ್ಡ ಫೇಮಸ್ ಟೆಂಪಲ್ ಅದು. ನಾನೇ ಕುಂದಾಪುರದವನಾಗಿರೋದ್ರಿಂದ ಕೋಟೇಶ್ವರ ಟೆಂಪಲ್ ಹೆಸರು ಹೇಳಿಬಿಟ್ಟು ಇಲ್ಲಿ ಇಡೋಣ ಅಂತ ಇಟ್ಟಿದ್ವಿ. ಲಾಸ್ಟ್ 30 ವರ್ಷ ಈ ಇಂಡಸ್ಟ್ರಿ ಜರ್ನಿಯಲ್ಲಿ ಇದು ತುಂಬ ದೊಡ್ಡ ಡ್ರೀಮ್ ಪ್ರಾಜೆಕ್ಟ್ ಆಗಿತ್ತು. ಈ ಕೋಟೇಶ್ವರಂ ಇಲ್ಲಿ ದೇವನಹಳ್ಳಿಯಲ್ಲಿ ಓಪನ್ ಮಾಡಿದ್ದು. ಇದು I think ಬ್ಯಾಂಗ್ಳೂರಲ್ಲೇ one of the biggest vegetarian restaurant outlet ಇದು. ಟೋಟಲ್ 1 ಲಕ್ಷ ಸ್ಕ್ವೇರ್ ಫೀಟಲ್ಲಿ ಇದನ್ನು ಬಿಲ್ಡ್ ಮಾಡಿದ್ದೀವಿ. ಟೋಟಲ್ 4,500-5,000 ಸ್ಕ್ವೇರ್ ಫೀಟಲ್ಲಿ ಫಾಸ್ಟ್ ಫುಡ್ ಇದೆ, QSR. ಅದಲ್ಲದೆ ಅರೌಂಡ್ 600+ ಸಿಟ್ಟಿಂಗ್ AC, non AC, garden area, private party area, around 250 car parking area, kids play area, pet friendly, ಎಲ್ಲ ಥರದ ಒನ್ ರೂಫಲ್ಲಿ, single roof, all types of cuisine provide ಮಾಡ್ತಾ ಇದ್ದೀವಿ. South Indian, North Indian, Chinese, continental ಎಲ್ಲ ವೆರೈಟೀಸ್ ಫುಡ್ಸು ಇದೆ. ಇವತ್ತು 15 ಆಗಸ್ಟು ಸ್ವಾಮೀಜಿಗಳಿಂದ ನಾವು ಇನಾಗ್ರೇಷನ್ ಮಾಡಿದ್ವಿ. ನೀವೆಲ್ಲ ಬಂದಿದ್ರಿ. ಎಲ್ಲ ಫುಡ್ ಟೇಸ್ಟ್ ಮಾಡಿಕೊಂಡು ಎಲ್ಲ ಜನರಿಗೆ ತಲುಪಿಸ್ಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ನಂದಿ ಹಿಲ್ಸ್ ಬರುವವರಾಗಲಿ, ನಮ್ಮ ಈಶಾ ಟೆಂಪಲ್ಗೆ ಬರುವವರಾಗಲಿ, ಬ್ಯಾಂಗ್ಳೂರಿಂದ ಹೈದರಾಬಾದ್ ಹೈವೇ ಹೋಗೋರು ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. As a founder and owner ಆಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, you will never get disappointed about this place. So ತುಂಬ ವೆರೈಟಿ ಇದೆ. ಸ್ಪೆಷಲಿ ಖಾಲಿ ಫುಡ್ಗಂತ ಮಾಡೋದಲ್ಲ, ಇಷ್ಟೊಂದು ಸ್ಪೇಸನ್ನು ಅಷ್ಟು ಚೆನ್ನಾಗಿ ಕ್ಯೂರೇಟೆಡ್ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ತುಂಬ ದೊಡ್ಡ ಗಾರ್ಡನ್ ಇದೆ, ಗ್ರೀನ್ರಿ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ಸೊ ಬಿಗ್ಗೆಸ್ಟ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಬ್ಯಾಂಗ್ಳೂರನ್ನ ಒಂದ್ಸಲಿ ಫಸ್ಟ್ ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸನ್ನು ತಗೊಳ್ಬೇಕಂತ ನಿಮ್ಮ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಸ್ಪೆಷಲ್ ಅಂದರೆ ಕೋಟೇಶ್ವರಂ ಬೇಸಿಕಲಿ ಒಂದು the temple of divine food ಅಂತ ಟ್ಯಾಗ್ ಲೈನಲ್ಲಿ ಮಾಡ್ತಾ ಇದ್ದೀವಿ ಸರ್. ಕೋಟೇಶ್ವರಂ ನಾ ಹೇಳ್ದಂಗೆ ಇದು ಒಂದು ಕುಂದಾಪುರದಲ್ಲಿ ದೊಡ್ಡ ಟೆಂಪಲ್. ನಾವು ಕುಂದಾಪುರದಿಂದ ಹುಟ್ಟಿ ಬೆಳೆದು 13 ವರ್ಷ ಇರುವಾಗ ನಾವು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಬಂದಿದ್ದು. ಸೊ ಸಿ, ಎಲ್ಲ ಒಳ್ಳೆ ರಿಚ್ ಫುಡ್ ಕೊಡ್ತಾ ಇದ್ದೀವಿ. ಸ್ಪೆಷಲಿ ಇಲ್ಲಿ ಏನು 1 ಲಕ್ಷ ಸ್ಕ್ವೇರ್ ಫೀಟಲ್ಲಿ ಡೆವಲಪ್ ಮಾಡಿದ್ದೀವಿ. ಇದರ ಎಕ್ಸ್ಪೀರಿಯನ್ಸ್ ನೋಡೋದೇ ಒಂದು I think ಕಸ್ಟಮರ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಅನಿಸಿಕೆ. ಅದಲ್ಲದೆ ಒಂದು ಪರ್ಟಿಕ್ಯುಲರ್ ಸ್ಪೆಷಲ್ ಅಂತ ಇಲ್ಲ, ಎಲ್ಲ ಕುಸಿನ್ ಇದೆ ಇದರಲ್ಲಿ. ನೀವು ಬೇರೆ ಕಡೆ ಹೋದ್ರೆ ಖಾಲಿ ಸೌತ್ ಇಂಡಿಯನ್ ಸ್ಪೆಷಲಿಸ್ಟ್ ಒಂದು ರೆಸ್ಟೋರೆಂಟ್ ಆಗಿತ್ತು. ಹಾಗಂತಲ್ಲ, ಸೌತು, ನಾರ್ತು, ಚೈನೀಸು ಎಲ್ಲ ಥರ ವೆರೈಟಿನೂ ಇದೆ ಇಲ್ಲಿ.
ನಿಮ್ಮಲ್ಲಿ ಅಥೆಂಟಿಕ್ ಆದ ಜಾತಿ ಕರಾವಳಿಯಲ್ಲಿ ಸಿಗ್ತಕ್ಕಂತಹ ಒಂದು.
ಕುಂದಾಪುರದಲ್ಲಿ ಸ್ಪೆಷಲ್ ಇರುವಂಥ ಕೆಲವೊಂದು ಐಟಮನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದನ್ನು ಬಂದು ಟ್ರೈ ಮಾಡ್ಬೇಕು ತಾವು.
ಏನು ಸರ್ ಅದು ಸ್ಪೆಷಲ್?
ಸರ್, ಅದು I think ನಾನು ಟೇಸ್ಟ್ ಮಾಡಿಸ್ತೀನಿ ನಿಮಗೆ. ಒಂದು ಕುಂದಾಪುರ ಡಿಶಸ್ ಅಂದರೆ ಒಂದು ಓಡ್ ದೋಸೆ ಅಂತ ಇದೆ.
ಹೇಳಿ.
ಅದನ್ನ I think ನಿಮಗೆ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ಆ ಓಡ್ ದೋಸೆನ ಸ್ಪೆಷಲಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಕೆಲವೊಂದು ಕರಾವಳಿ ಶೈಲಿಯ ಫುಡ್ಡನ್ನ ಅದು ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಅದು ಇಂಟ್ರೊಡ್ಯೂಸ್ ಮಾಡ್ತಿದ್ವಿ. ಯಾಕಂದರೆ ಕೋಟೇಶ್ವರ ಊರ ಹೆಸರಿಟ್ಟಾಗ ಅದು ಸ್ವಲ್ಪ ಅದಕ್ಕೆ ಟಚ್ ಆಗಿ ನಾವು ಸರ್ವಿಸ್ ಮಾಡಬೇಕಂತ.